ಬೆಳಗ್ಗೆ ಬೇಗನೆ ಶುಭ ಹಾಸಿಗೆಯಿಂದ ಎದ್ದಳು. ಇಂದು ಭಾನುವಾರ ಆಗಿದ್ದರಿಂದ ಅವಳು ತನ್ನ ಗೆಳತಿಯರೊಂದಿಗೆ ಪಿಕ್ನಿಕ್ ಹೋಗುವ ಪ್ರೋಗ್ರಾಂ ಇತ್ತು. ಶುಭಾಳ ಅತ್ತೆ ಸುಕನ್ಯಾಳು ಸೊಸೆಗೆ ದೋಸೆ ಮಾಡಿ ಕಟ್ಟಬೇಕು ಅಂತ ನಿನ್ನೆ ಸಂಜೆಯೇ ಅಕ್ಕಿಯನ್ನ ನೆನೆ ಹಾಕಿ ಇಟ್ಟಿದ್ದಳು. ಶುಭಾಳು ಒಂದು ಕ್ಷಣ ತನ್ನ ಕಣ್ಣನ್ನ ಮುಚ್ಚಿ ಇಷ್ಟು ಒಳ್ಳೆಯ ಮನೆ ಸಿಕ್ಕಿದ್ದಕ್ಕೆ ದೇವರಿಗೆ ಧನ್ಯವಾದ ಹೇಳಿದಳು. ಅಷ್ಟಕ್ಕೂ ಅವಳಿಗೆ ತಾಯಿ ಇರಲಿಲ್ಲ. ಅವಳ ತಂದೆಯೇ ತಂದೆ ತಾಯಿಯ ಎಲ್ಲ ಪ್ರೀತಿ ಮಮತೆಯನ್ನ ಕೊಟ್ಟು ಬೆಳೆಸಿದ್ದರು. ಆದರೂ ಅವಳಿಗೆ ತಾಯಿಯ ಮಮತೆಯ ಮಹತ್ವದ ಕೊರತೆ ಯಾವಾಗಲೂ ಕಾಡುತ್ತಿತ್ತು. ಮದುವೆಯ ನಂತರ ಆ ಕೊರತೆ ಎಲ್ಲವೂ ನೀಗಿತ್ತು. ಅವಳು ಎದ್ದು ಅಡಿಗೆ ಮನೆಗೆ ಹೋಗಿ 2 ಕಪ್ ಚಹಾ ಮಾಡಿದಳು. ಒಂದು ಕಪ್ ಚಹಾ ಹಿಡಿದು ಅವಳು ಅತ್ತೆಯ ರೂಮಿಗೆ ಬರುತ್ತಾ, ಅತ್ತೆ ಎದ್ದೇಳಿ, ನನಗೆ ಹೋಗಲು ಲೇಟ್ ಆಗುತ್ತೆ ಅಂತ ಹೇಳುತ್ತಾ ಅತ್ತೆಯ ಕೈ ಹಿಡಿದಾಗ ಅವಳ ಕೈ ತುಂಬಾ ಬಿಸಿಯಾಗಿತ್ತು. ಗಾಬರಿಯಿಂದ ಮತ್ತೆ ಅತ್ತೆಯ ಹಣೆಯನ್ನ ಮುಟ್ಟಿ ನೋಡಿದಳು. ಸುಕನ್ಯಾಳಿಗೆ ತುಂಬಾ ಜ್ವರ ಬಂದಿತ್ತು. ಕೂಡಲೇ ಅವಳು ಅವಸರ ಮಾಡಿ ತನ್ನ ರೂಮಿಗೆ ಬಂದು ನಿದ್ರೆಯಲ್ಲಿದ್ದ ತನ್ನ ಪತಿ ಪೃಥ್ವಿಯನ್ನ ಅಲುಗಾಡಿಸುತ್ತಾ, ರೀ ಏಳ್ರಿ, ಅತ್ತೆಗೆ ತುಂಬಾ ಜ್ವರ ಬಂದಿದೆ ಅಂತ ಹೇಳಿದಾಗ ಅವನು ಚಕ್ಕನೆ ಎದ್ದು ತನ್ನ ತಾಯಿಯ ರೂಮಿಗೆ ಹೋದ. ಶುಭಾಳು ತನ್ನ ಗೆಳತಿ ವಿಮಲಾಳಿಗೆ ಫೋನ್ ಕಾಲ್ ಮಾಡಿ, ಹಲೋ ವಿಮಲಾ, ಸಾರಿ ಕಣೆ, ನಾನು ಇಂದು ಪಿಕ್ನಿಕ್ಕಿಗೆ ಬರಲಿಕ್ಕೆ ಆಗುವುದಿಲ್ಲ, ನನ್ನ ಅತ್ತೆಗೆ ತುಂಬಾ ಜ್ವರ ಬಂದಿದೆ ಅಂತ ಹೇಳಿದಾಗ ಅವಳು, ಅರೇ ಇದೇನು ಹೇಳುತ್ತಿದ್ದೀಯಾ ನೀನು, ಎಲ್ಲವೂ ತಯಾರಾಗಿದೆ, ಎಲ್ಲರೂ ತಯಾರಾಗಿದ್ದಾರೆ, ಆದರೆ ನೀನು ಸರಿಯಾದ ಸಮಯಕ್ಕೆ ಕೈ ಕೊಡುತ್ತಿದ್ದೀಯಾ. ಇಂದು ರವಿವಾರ ಇದೆ, ನಿನ್ನ ಪತಿ ಮನೆಯಲ್ಲಿ ಇರುತ್ತಾರೆ, ಅವರು ನೋಡಿಕೊಳ್ಳುತ್ತಾರೆ, ಏನೂ ಆಗಲ್ಲ, ನೀನು ಬಾ ಶುಭ ಅಂತ ಹೇಳಿದಳು. ಅದಕ್ಕೆ ಶುಭಾಳು, ನೀನು ಸರಿಯಾಗಿ ಹೇಳುತ್ತಿದ್ದೀಯಾ ವಿಮಲಾ, ಆದರೆ ಅತ್ತೆಯನ್ನು ಹೀಗೆ ಜ್ವರದಲ್ಲಿ ನರಳಲು ಬಿಟ್ಟು ನಾನು ಪಿಕ್ನಿಕ್ ಬರಲು ಸಾಧ್ಯವಿಲ್ಲ ಅಂತ ಹೇಳಿದಾಗ ವಿಮಲಾಳು, ಪ್ಲೀಸ್ ಶುಭ, ಹೆಚ್ಚಿಗೆ ಆದರ್ಶವಾದಿ ಆಗಬೇಡ, ಎಲ್ಲ ಮಜಾ ಹಾಳಾಗುತ್ತದೆ ಅಂತ ಕೇಳಿಕೊಂಡಾಗ ಅವಳು, ಇಲ್ಲ ವಿಮಲಾ, ಮತ್ತೆ ಯಾವಾಗಲಾದರೂ ಹೋಗೋಣ ಅಂತ ಹೇಳಿ ಫೋನ್ ಕಾಲ್ ಕಟ್ ಮಾಡಿದಳು. ಸ್ವಲ್ಪ ಹೊತ್ತಿನಲ್ಲಿ ಸುಕನ್ಯಾಳು ಕೂಡ ನಿದ್ರೆಯಿಂದ ಎಚ್ಚರಗೊಂಡು ಮೇಲೆ ಏಳಲು ಪ್ರಯತ್ನಿಸಿದಾಗ ಶುಭಾಳು, ಬೇಡ ಬೇಡ ಅತ್ತೆ, ನೀವು ಮಲಗೇ ಇರಿ ಅಂತ ಹೇಳಿದಾಗ ಅವಳು ಶುಭಾಳ ಮಾತನ್ನು ನಿರ್ಲಕ್ಷ್ಯ ಮಾಡುತ್ತಾ ಹೀನ ಧ್ವನಿಯಲ್ಲಿ, ಸೊಸೆ ನೀನಿನ್ನೂ ತಯಾರಾಗಿಲ್ಲ, ನಡಿ ನೀನು ತಯಾರಾಗು, ನಾನು ನಿನಗೋಸ್ಕರ ತಿನ್ನಲು ದೋಸೆ ಮಾಡಿಕೊಡುತ್ತೇನೆ ಅಂತ ಹೇಳಿದಳು. ಆಗ ಶುಭಾಳು, ಬೇಡ ಬೇಡ ಅತ್ತೆ, ನೀವು ರೆಸ್ಟ್ ಮಾಡಿ, ನಾನು ಪಿಕ್ನಿಕ್ ಹೋಗುವುದನ್ನು ಕ್ಯಾನ್ಸಲ್ ಮಾಡಿದ್ದೇನೆ. ಸ್ವಲ್ಪ ಹೊತ್ತಿನ ನಂತರ ಪೃಥ್ವಿಯು ಡಾಕ್ಟರನ್ನ ಕರೆದುಕೊಂಡು ಬರುತ್ತಾರೆ, ಅಲ್ಲಿಯವರೆಗೆ ನೀವು ಬಿಸ್ಕೆಟ್ ತಿಂದು ಚಹಾ ಕುಡಿಯಿರಿ ಅಂತ ಹೇಳಿದಳು. ಆದರೆ ಶುಭ ಅಂತ ಸುಕನ್ಯಾ ಕೇಳುವಷ್ಟರಲ್ಲಿ ಶುಭಾಳು, ಅರೆ ಅತ್ತೆ, ನಿಮ್ಮ ಆರೋಗ್ಯಕ್ಕಿಂತ ನಾನು ಪಿಕ್ನಿಕ್ ಹೋಗುವುದು ಅವಶ್ಯಕತೆ ಇಲ್ಲ ಅಂತ ಹೇಳಿದಳು. ಪೃಥ್ವಿಯು ತನ್ನ ತಾಯಿಯ ತಲೆಯನ್ನ ನೆವರಿಸುತ್ತಾ ಕುಳಿತಿದ್ದ. ಸ್ವಲ್ಪ ಹೊತ್ತಿನ ನಂತರ ಡಾಕ್ಟರ್ ಬಂದರು. ಸುಕನ್ಯಾಳಿಗೆ ವೈರಲ್ ಜ್ವರವಿತ್ತು. 3 ದಿನಗಳವರೆಗೆ ಜ್ವರ ಹೆಚ್ಚು ಕಡಿಮೆ ಆಗುತ್ತಿತ್ತು. ಶುಭಾಳು ತನ್ನ ಆಫೀಸಿನಿಂದ ಒಂದು ವಾರ ರಜೆ ತೆಗೆದುಕೊಂಡಳು. ಆ 3 ದಿನಗಳಲ್ಲಿ ಶುಭಾಳು ಅತ್ತೆಯ ಯಾವ ಸೇವೆಯನ್ನು ಮಾಡದೇ ಇರಲಿಲ್ಲ.
ನಾಲ್ಕನೆಯ ದಿನ ಮಧ್ಯಾಹ್ನ ಸುಕನ್ಯಾ ಊಟ ಮಾಡಿ ಮಲಗಿದಳು. ಶುಭಾಳು ಮನೆಯ ಹಾಲ್ನಲ್ಲಿ ಕುಳಿತು ಮ್ಯಾಗಝಿನ್ ಓದುತ್ತಿದ್ದಳು. ಆಗ ಅಲ್ಲಿಗೆ ಶುಭಾಳ ಗೆಳತಿಯರಾದ ವಿಮಲಾ ಮತ್ತು ಭೂಮಿಕಾ ಬಂದರು. ಅರೆ, ನೀವಿಲ್ಲಿ ಅಂತ ಮುಗುಳ್ನಗುತ್ತಾ ಶುಭ ಅವರನ್ನು ಸ್ವಾಗತ ಮಾಡಿಕೊಂಡಳು. ಆಗ ವಿಮಲಾ, ಲೇ ಶುಭ, ನಿನಗೆ ನಿನ್ನ ಅತ್ತೆಯ ಸೇವೆ ಮಾಡಲಿಕ್ಕಾಗಿಯೇ ಪುರ್ಸೊತ್ತು ಸಿಗುತ್ತಿಲ್ಲ ಅಂತ ಅಂದುಕೊಂಡು ನಾವೇ ನಿನ್ನನ್ನು ಭೇಟಿಯಾಗಬೇಕು ಅಂತ ಹುಡುಕಿಕೊಂಡು ಬಂದೆವು ಅಂತ ಹೇಳಿದಳು. ಭೂಮಿಕಾಳು ಕೂಡ, ನಿನ್ನ ಮೇಲೆ ನನಗೆ ತುಂಬಾ ಬೇಜಾರಾಗಿದೆ ಶುಭ, ಎಂತಹ ಒಳ್ಳೆಯ ಪ್ರೋಗ್ರಾಮನ್ನು ಕ್ಯಾನ್ಸಲ್ ಮಾಡಿಸಿಬಿಟ್ಟೆ ನೀನು ಅಂತ ಬೇಜಾರಿನ ಸ್ವರದಲ್ಲಿ ಹೇಳಿದಾಗ ಶುಭಾಳು, ನೀವು ಕೂಡ ಹೋಗದೆ ಪ್ರೋಗ್ರಾಮನ್ನು ಕ್ಯಾನ್ಸಲ್ ಮಾಡಿಬಿಟ್ಟಿರಾ ಅಂತ ವಿಚಿತ್ರದಿಂದ ಅವರನ್ನ ನೋಡುತ್ತಾ ಕೇಳಿದಳು. ನಾವಿಷ್ಟೇ ಏನ್ ಎಂಜಾಯ್ ಮಾಡುವುದು, ನೀನಿಲ್ಲದೆ ನಮಗೆ ಎಂಜಾಯ್ ಕೂಡ ಆಗುವುದಿಲ್ಲ ಅಂತ ಭೂಮಿಕಾ ಬೇಜಾರಿನಲ್ಲಿಯೇ ಹೇಳಿದಳು. ಆಗ ವಿಮಲಾಳು, ಆಗಿದ್ದು ಆಯಿತು, ಅದು ಹೋಗ್ಲಿ ಬಿಡು ಶುಭ, ಆದರೆ ನಾವು ನಿನಗೆ ಅಷ್ಟು ಆದರ್ಶವಾದಿ ಆಗುವುದು ಒಳ್ಳೆಯದಲ್ಲ ಅಂತ ತಿಳಿಸಲು ಬಂದಿದ್ದೇವೆ. ಅತ್ತೆಗೆ ಸ್ವಲ್ಪ ಜ್ವರ ಬಂದರೆ ನೀನು ಪ್ರೋಗ್ರಾಮನ್ನೇ ಕ್ಯಾನ್ಸಲ್ ಮಾಡುವುದಾ ಅಂತ ಹೇಳಿದಳು. ಗೆಳತಿಯರ ಮಾತು ಕೇಳಿ ಶುಭಾಳು, ಹೀಗೇಕೆ ಮಾತನಾಡುತ್ತಿದ್ದೀಯಾ ವಿಮಲಾ? ಅತ್ತೆಯ ಕಾಳಜಿಯನ್ನು ನಾನು ಮಾಡದಿದ್ದರೆ ಮತ್ಯಾರು ಮಾಡಬೇಕು? ಅಷ್ಟಕ್ಕೂ ನಿಮ್ಮದೇನೂ ತಪ್ಪಿಲ್ಲ ಬಿಡು. ಒಂದು ಹೆಣ್ಣು ಚಿಕ್ಕವಳಿದ್ದಾಗಿನಿಂದಲೇ ಅತ್ತೆ ಅಂದರೆ ಅಸಂವೇದನಾಶೀಲ ಮಹಿಳೆ ಅನ್ನುವ ಭಾವನೆ ಮೂಡಿರುತ್ತದೆ. ಒಂದು ಹುಡುಗಿ ಮದುವೆ ಮಾಡಿಕೊಂಡು ತನ್ನ ತವರಿನಿಂದ ಹೊಸದಾಗಿ ಅತ್ತೆಯ ಮನೆಗೆ ಬಂದಾಗ ಅತ್ತೆಯ ಹೆದರಿಕೆಯಿಂದ ಅವಳಿಂದ ಸ್ವಲ್ಪ ದೂರವೇ ಇರಲು ಬಯಸುತ್ತಾಳೆ. ನಾನು ಚಿಕ್ಕವಳಿದ್ದಾಗಿಂದಲೇ ನನ್ನ ತಾಯಿಯನ್ನ ಕಳೆದುಕೊಂಡೆ. ಅತ್ತೆಯಿಂದ ನನಗೆ ತಾಯಿಯ ಪ್ರೀತಿ ಮಮತೆ ದೊರೆಯುತ್ತದೆ ಅನ್ನುವ ಆಶಾಭಾವನೆಯನ್ನು ನಾನು ಹೊಂದಿದ್ದೆ. ಆ ಆಶಾಭಾವನೆಯನ್ನು ನನ್ನ ಅತ್ತೆ ಪೂರೈಸಿದರು. ನಿಸ್ವಾರ್ಥ ಭಾವನೆಯಿಂದ ನಾವು ಪ್ರೀತಿಸಿದರೆ ನಮಗೂ ಕೂಡ ಅದೇ ಪ್ರೀತಿ ದೊರೆಯುತ್ತದೆ ಅನ್ನುವುದು ನನ್ನ ಭಾವನೆ. ನನ್ನ ಅತ್ತೆ ತಮ್ಮ ಜೀವನದಲ್ಲಿ ಬಹಳ ಸಂಘರ್ಷ ಮಾಡಿದ್ದಾರೆ, ಬಹಳ ಕಷ್ಟ ಅನುಭವಿಸಿದ್ದಾರೆ, ಬಹಳ ದುಃಖ ಕಂಡಿದ್ದಾರೆ. ನೀವು ಅವರು ಬರೆಯುತ್ತಿದ್ದ ಡೈರಿಯನ್ನ ನೋಡಿದರೆ ತಿಳಿಯುತ್ತದೆ ಅಂತ ಹೇಳಿದಳು. ಏನು, ನಿನ್ನ ಅತ್ತೆ ಡೈರಿ ಬರೆಯುತ್ತಿದ್ದರಾ? ಅದನ್ನು ನಮಗೂ ತೋರಿಸು ಅಂತ ವಿಮಲಾ ಕೇಳಿದಾಗ ಶುಭಾಳು ಅತ್ತೆಯ ರೂಮಿಗೆ ಹೋಗಿ ಡೈರಿಯನ್ನ ತಂದು ಅವರ ಕೈಗೆ ಕೊಡುತ್ತಾ, ನೀವಿಬ್ಬರು ಇದನ್ನ ಓದುತ್ತೀರಿ, ನಾನು ನಿಮ್ಮಿಬ್ಬರಿಗೆ ಒಳ್ಳೆಯ ನಾಷ್ಟ ತಯಾರು ಮಾಡಿ ತರುತ್ತೇನೆ ಅಂತ ಹೇಳಿ ಅಡಿಗೆ ಮನೆಗೆ ಹೋದಳು. ಆಗ ವಿಮಲಾ ಹಾಗೂ ಭೂಮಿಕಾ ಇಬ್ಬರು ಸೇರಿ ಶುಭಾಳ ಅತ್ತೆ ಸುಕನ್ಯಾಳ ಜೀವನ ಚರಿತ್ರೆಯನ್ನ ಓದಲು ಕುಳಿತರು. ನಾನು ಸುಕನ್ಯಾ, ನಾನು ಲವ್ ಮ್ಯಾರೇಜನ್ನ ಸುಖದ ಜೀವನ ಅಂತ ತಿಳಿದುಕೊಂಡಿದ್ದೆ. ಆದರೆ ನನ್ನ ಪತಿ ಶ್ರೀಧರನ ಮನಸ್ಸು ಯಾವುದೋ ಮರುಭೂಮಿಯ ತರ ಆಗಿತ್ತು. ಅದರಲ್ಲಿ ಪ್ರೀತಿಯ ಗುಲಾಬಿ ಅರಳಲೇ ಇಲ್ಲ. ಮದುವೆಯಾಗಿ 6 ತಿಂಗಳಲ್ಲೇ ನಮ್ಮಿಬ್ಬರ ನಡುವೆ ಕಿರಿಕಿರಿ ಶುರುವಾಯಿತು. ಅವನ ದುಷ್ಟ ಹಾಗೂ ಸಂಶಯದ ಸ್ವಭಾವದಿಂದ ಮನೆಯಲ್ಲಿ ಶಾಂತಿಯೇ ಇಲ್ಲದಾಯಿತು. ನಾನು ಪಬ್ಲಿಕ್ ಸ್ಕೂಲಲ್ಲಿ ಇಂಗ್ಲಿಷ್ ಟೀಚರ್ ಆಗಿ ಕೆಲಸ ಮಾಡುತ್ತಿದ್ದೆ. ಸ್ಕೂಲಿನಿಂದ ಮನೆಗೆ ಬರುವುದು ಸ್ವಲ್ಪವೇ ಲೇಟ್ ಆದರೂ ನಾನು ಪ್ರಶ್ನೆಗಳ ಕಟಕಟೆಯಲ್ಲಿ ನಿಲ್ಲುವ ಹಾಗೆ ಆಗುತ್ತಿತ್ತು. ನಾನು ಎಷ್ಟು ಭಾವಜೀವಿ ಆಗಿದ್ದೇನೋ ಅವನು ಅಷ್ಟೇ ಭಾವಶೂನ್ಯ ಆಗಿದ್ದ.
ಪೃಥ್ವಿ ಹುಟ್ಟಿದ ನಂತರ ನಮ್ಮಲ್ಲಿ ಸುಧಾರಣೆ ಆಗಬಹುದು ಅಂತ ಅಂದುಕೊಂಡಿದ್ದೆ. ಆದರೆ ಆ ಆಶಾಭಾವನೆಯು ಕನಸಿನ ಗೋಪುರವಾಗಿತ್ತು. ನಮ್ಮಿಬ್ಬರ ಜಗಳದಿಂದ ಪೃಥ್ವಿಯ ಮನಸ್ಸಿನ ಮೇಲೆಯೂ ಸ್ವಲ್ಪ ಸ್ವಲ್ಪವಾಗಿ ಪರಿಣಾಮ ಬೀರತೊಡಗಿತು. ಅವನು ಮನೆಯಲ್ಲಿ ಹೆಚ್ಚಿನ ಹೊತ್ತು ಸುಮ್ಮನೆ ಕುಳಿತಿರುತ್ತಿದ್ದ. ಬೇರೆ ಮಕ್ಕಳ ಹಾಗೆ ಅವನು ಆಟ ಪಾಠದಲ್ಲಿ ಖುಷಿಯಾಗಿ ಇರುತ್ತಿರಲಿಲ್ಲ. ಸಮಯ ಸರದಂತೆ ನಮ್ಮಿಬ್ಬರ ನಡುವೆ ಸಂಬಂಧದಲ್ಲಿ ಬಹಳ ಬಿರುಕು ಮೂಡಿತು. ಹೀಗಿರುವಾಗ ಶ್ರೀಧರನ ಜೀವನದಲ್ಲಿ ಬೇರೆ ಒಬ್ಬಳು ಸ್ತ್ರೀ ಇರುವುದು ನನಗೆ ಗೊತ್ತಾಯಿತು. ಅವಳು ಅವನ ಆಫೀಸಿನಲ್ಲಿಯೇ ಕೆಲಸ ಮಾಡುವ ಸರಿತಾ ಆಗಿದ್ದಳು. ನಾನು ಒಮ್ಮೆ ಅವಳನ್ನ ಒಂದು ಪಾರ್ಟಿಯಲ್ಲಿ ನೋಡಿದ್ದೆ. ಯಾವ ಅಧಿಕಾರದಿಂದ ಅವಳು ಶ್ರೀಧರನೊಂದಿಗೆ ಅಷ್ಟು ಸಲಹೆಯಿಂದ ಮಾತನಾಡುತ್ತಿದ್ದಳೋ ಅದು ನನ್ನ ಮನಸ್ಸಿಗೆ ಬಹಳ ಕೊರೆಯುತ್ತಿತ್ತು. ಆದರೆ ಶ್ರೀಧರನ ಮೇಲೆ ನನಗೆ ಪೂರ್ತಿ ವಿಶ್ವಾಸವಿತ್ತು. ಅವನು ಕಾರಣವಿಲ್ಲದೆ ನನ್ನ ಮೇಲೆ ಏಕೆ ಸಂಶಯ ಪಡುತ್ತಿದ್ದ ಅನ್ನುವುದು ನನಗೆ ಈಗ ತಿಳಿಯಿತು. ಅವನ ಮನಸ್ಸಿನ ಗೊಂದಲ ಅವನನ್ನ ಕೊರೆಯುತ್ತಿತ್ತು. ಒಂದು ದಿನ ನಾನು ಒಬ್ಬ ನನ್ನ ಸಹೋದ್ಯೋಗಿಯೊಂದಿಗೆ ಶಾಪಿಂಗ್ ಮಾಡುತ್ತಿದ್ದೆ. ಆಗ ಎದುರಿನಿಂದ ಶ್ರೀಧರ್ ಬರುತ್ತಿರುವುದು ನಾನು ನೋಡಿದೆ. ತನ್ನ ಕೈಯಿಂದ ಅವನ ಸೊಂಟವನ್ನು ಬಳಸಿ ಸರಿತಾ ನಡೆದುಕೊಂಡು ಬರುವುದನ್ನ ನೋಡಿದೆ. ಆ ರಾತ್ರಿ ಶ್ರೀಧರ್ ಹಾಗೂ ನನ್ನ ನಡುವೆ ದೊಡ್ಡ ಜಗಳವೇ ನಡೆಯಿತು. ನಿನ್ನನ್ನು ಬಿಡುತ್ತೇನೆ, ಆದರೆ ಸರಿತಾಳನ್ನ ಬಿಡುವುದಿಲ್ಲ ಅಂತ ಒಂದಿಷ್ಟು ನಾಚಿಕೆ ಇಲ್ಲದೆ ಹೇಳಿದ್ದ. ಆದಷ್ಟು ಬೇಗನೆ ನಾವಿಬ್ಬರು ವಿಚ್ಛೇದನ ಪಡೆದುಕೊಂಡೆವು. ನಾನು ಪೃಥ್ವಿಯ ಮೇಲೆ ನನ್ನ ಕಾನೂನಿನ ಹಕ್ಕನ್ನ ಪಡೆದುಕೊಂಡೆ. ಅದಕ್ಕೆ ಶ್ರೀಧರನು ಕೂಡ ಒಪ್ಪಿಕೊಂಡ. ಅದು ನನ್ನ ಜೀವನದ ಕಠಿಣ ಸಮಯವಾಗಿತ್ತು. ಜನರ ಪ್ರಶ್ನಾರ್ಥಕ ಕೆಟ್ಟ ದೃಷ್ಟಿ ನನ್ನ ಮೇಲೆ ಅಧಿಕ ದಿನಗಳವರೆಗೂ ಮುಂದುವರೆದಿತ್ತು. ನಾನೊಮ್ಮೆ ನನ್ನ ಭವಿಷ್ಯದ ಚಿಂತೆಯಲ್ಲಿ ಮುಳುಗಿರುತ್ತಿದ್ದೆ. ಇನ್ನೊಮ್ಮೆ ನನ್ನ 5 ವರ್ಷದ ಮಗ ಪೃಥ್ವಿಯ ಪಾಲನೆ ಪೋಷಣೆಯಲ್ಲಿ ಮುಳುಗಿರುತ್ತಿದ್ದೆ. ಅವನು ತನ್ನ ತಂದೆಯನ್ನ ನೆನೆದು ಅಳುತ್ತಿದ್ದರೆ ಅವನನ್ನ ಸಮಾಧಾನ ಮಾಡುವುದೇ ಒಂದು ದೊಡ್ಡ ಕೆಲಸ ಆಗುತ್ತಿತ್ತು. ಬೇರೆ ಬೇರೆ ಸುಳ್ಳು ಹೇಳಿ ಅವನನ್ನ ಸಮಾಧಾನಪಡಿಸುತ್ತಿದ್ದೆ. ಆ ಸಮಯದಲ್ಲಿ ನನಗೆ ನನ್ನವರು ಅಂತ ಯಾರದೋ ಇನ್ನೊಬ್ಬರ ಆಸರೆ ಬೇಕಾಗಿತ್ತು. ಅದಕ್ಕಾಗಿ ನಾನು ನನ್ನ ತಾಯಿಯನ್ನ ನನ್ನ ಹತ್ತಿರ ಕರೆಸಿಕೊಂಡೆ. ನನ್ನ ತಂದೆ ತೀರಿಕೊಂಡು ಈಗ 1 ವರ್ಷವಾಗಿತ್ತು. ಆಗಿನಿಂದ ನನ್ನ ತಾಯಿ ಒಂಟಿಯಾಗಿದ್ದಳು. ನನ್ನ ತಾಯಿ ಬಂದ ಮೇಲೆ ನನಗೆ ಸ್ವಲ್ಪ ನೆಮ್ಮದಿ ಸಿಕ್ಕಿತ್ತು. ಪೃಥ್ವಿಯ ಎಲ್ಲ ಕೆಲಸಗಳನ್ನ ಅವಳೇ ವಹಿಸಿಕೊಂಡಳು. ಪೃಥ್ವಿಯು ಕೂಡ ಅವನ ಅಜ್ಜಿ ಬಂದಿದ್ದಕ್ಕೆ ತುಂಬಾ ಖುಷಿಯಾಗಿದ್ದ. ನೋಡ ನೋಡುತ್ತಲೇ 1 ವರ್ಷ ಕಳೆದು ಹೋಯಿತು. ಜೀವನದ ರೈಲು ಮತ್ತೆ ತನ್ನ ಹಳಿ ಹಿಡಿದು ಚಲಿಸತೊಡಗಿತು. ಒಂದು ದಿನ ನಾನು ಸ್ಕೂಲಿನಿಂದ ಮರಳಿ ಮನೆಗೆ ಬಂದು ನೋಡಿದಾಗ ಅಮ್ಮ ತನ್ನ ಬೆಡ್ ಮೇಲೆ ಮಲಗಿರುವುದನ್ನ ನೋಡಿದೆ. ಅವಳ ಕಾಲಿಗೆ ಪ್ಲಾಸ್ಟರ್ ಹಾಕಲಾಗಿತ್ತು. ನಾನು ಗಾಬರಿಯಿಂದ, ಅಮ್ಮ ಇದೇನಾಯಿತು ನಿನಗೆ ಅಂತ ಕೇಳಿದಾಗ ಅವಳು, ಇಲ್ಲ ಮಗಳೇ, ರೇಷನ್ ತರಲು ಮಾರ್ಕೆಟ್ಗೆ ಹೋಗಿದ್ದೆ. ರಸ್ತೆಯಲ್ಲಿ ಆಟೋ ರಿಕ್ಷಾ ಫಲ್ಟಿಯಾಯಿತು. ದೇವರ ದಯೆಯಿಂದ ಅದೇ ಸಮಯಕ್ಕೆ ವಿನೋದನು ಅಲ್ಲಿಯೇ ಇದ್ದ. ಇಲ್ಲದಿದ್ದರೆ ಏನಾಗುತ್ತಿತ್ತೋ ಏನೋ ಅಂತ ಕ್ಷೀಣಿಸಿದ ಸ್ವರದಲ್ಲಿ ಹೇಳಿದಾಗ, ಅಮ್ಮ ನಿನಗ್ಯಾರು ಹೇಳಿದ್ದು ಒಬ್ಬಳೇ ಮಾರ್ಕೆಟಿಗೆ ಹೋಗು ಅಂತ? ನೀನು ಕೂಡ ವಿಚಿತ್ರವಾಗಿದ್ದೀಯಾ ಅಂತ ನಾನು ಹೇಳುವಷ್ಟರಲ್ಲಿ ನನ್ನ ಸಹೋದ್ಯೋಗಿ ವಿನೋದನು ರೂಮಿಗೆ ಬಂದು ಟೇಬಲಿನ ಮೇಲೆ ಔಷಧಿ ಮತ್ತು ಫಲಹಾರಗಳನ್ನು ಇಡುತ್ತಾ, ನಾನು ಇಂದು ರಜೆ ತೆಗೆದುಕೊಂಡಿದ್ದೆ ಸುಕನ್ಯಾ, ಮಾರ್ಕೆಟಿನಿಂದ ಮನೆಗೆ ಹೊರಟಿದ್ದೆ. ಅಚಾನಕ್ಕಾಗಿ ನನ್ನ ಕಣ್ಣೆದುರಿಗೆ ಅಮ್ಮ ಇದ್ದ ಆಟೋ ಫಲ್ಟಿಯಾಯಿತು ಅಂತ ಹೇಳಿದನು. ಆಗ ಸುಕನ್ಯಾಳ ತಾಯಿಯು, ವಿನೋದನು ನನಗೆ ಬಹಳ ಸಹಾಯ ಮಾಡಿದ. ನನ್ನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಎಕ್ಸ್ರೇ ಮಾಡಿಸಿ ಚಿಕಿತ್ಸೆ ಕೊಡಿಸಿ ಪ್ಲಾಸ್ಟರ್ ಕೂಡ ಹಾಕಿಸಿದ. ಈಗ ಎಲ್ಲ ಔಷಧಿಯನ್ನು ತಂದಿದ್ದಾನೆ. ಅವನಿಂದ ತುಂಬಾ ಉಪಕಾರ ಆಯಿತು ಮಗಳೇ ಅಂತ ಹೇಳಿದಾಗ ವಿನೋದನು, ಹೀಗೇಕೆ ಹೇಳುತ್ತಿದ್ದೀರಿ ನೀವು? ನೀವು ನನಗೆ ತಾಯಿಯ ಸಮಾನ ಇದ್ದೀರಿ ಅಂತ ಹೇಳಿದ. ನಾನು ವಿನೋದನಿಗೆ ಹೃದಯದಿಂದ ಧನ್ಯವಾದವನ್ನ ತಿಳಿಸಿದೆ. ವಿನೋದ್ ಮತ್ತು ನಾನು ಒಂದೇ ಸ್ಕೂಲಲ್ಲಿ ನೌಕರಿ ಮಾಡುತ್ತಿದ್ದೆವು. ಆ ದಿನದಿಂದ ಅವನು ನನ್ನ ತಾಯಿಯನ್ನ ನೋಡಲು ಪದೇ ಪದೇ ನಮ್ಮ ಮನೆಗೆ ಬಂದು ಹೋಗುತ್ತಿದ್ದ. ಸಮಯ ಕಳೆದಂತೆ ಎಲ್ಲ ಔಪಚಾರಿಕತೆ ಮುಗಿದು ಅವನು ನನ್ನ ಅಮ್ಮನ ವಿಶ್ವಾಸ ಗಳಿಸಿದ. ವಿನೋದ್ ಮನೆಗೆ ಬಂದರೆ ಮನೆಯಲ್ಲಿ ಸಂತೋಷದ ವಾತಾವರಣ ಸೃಷ್ಟಿಯಾಗುತ್ತಿತ್ತು. ಮನೆಯಲ್ಲಿ ಎಲ್ಲರಿಗೂ ನಿಧಾನವಾಗಿ ಅವನೊಂದಿಗೆ ಆತ್ಮೀಯತೆ ಬೆಳೆಯತೊಡಗಿತು. ಅವನು ಮಾತನಾಡುತ್ತಾ ಆಡುತ್ತಾ ಸುಮ್ಮನೆ ಕುಳಿತು ನನ್ನನ್ನ ಬೇರೆಯದೇ ದೃಷ್ಟಿಯಿಂದ ನೋಡುತ್ತಿದ್ದ. ಅದು ನನ್ನ ಮನಸ್ಸಿನ ಆಳಕ್ಕೆ ನಾಟುತ್ತಿತ್ತು. ಅವನ ದೃಷ್ಟಿ ನನಗೆ ಗೊತ್ತಿದ್ದರೂ ನಾನು ಗೊತ್ತಿಲ್ಲದವರಂತೆ ಇರುತ್ತಿದ್ದೆ. ಒಂದು ದಿನ ವಿನೋದನು ನಮ್ಮೆಲ್ಲರನ್ನು ಪಾರ್ಕಿನಲ್ಲಿ ಸುತ್ತಾಡಿಸಲಿಕ್ಕೆ ಕರೆದುಕೊಂಡು ಹೋಗಿದ್ದ. ಏಕಾಂತದ ಸಮಯದಲ್ಲಿ ವಿನೋದನು ನನ್ನನ್ನ ಮದುವೆಯಾಗುವ ಪ್ರಸ್ತಾವನೆಯನ್ನು ನನ್ನ ಮುಂದಿಟ್ಟ. ನನಗೆ ದಿಕ್ಕೇ ತೋಚದಾಯಿತು. ಸ್ವಲ್ಪ ಹೊತ್ತು ಯೋಚಿಸಿ ಅಳಿದು ತೂಗಿ ನೋಡಿ ಸಂಯಮ ಸ್ವರದಲ್ಲಿ ಉತ್ತರಿಸುತ್ತಾ, ಮರು ಮದುವೆಯ ಬಗ್ಗೆ ನಾನೆಂದು ಯೋಚನೆ ಮಾಡಿಲ್ಲ. ನೀವು ಅವಿವಾಹಿತರಾಗಿದ್ದೀರಿ. ಆದರೆ ನಾನು ಒಂದು ಮಗುವಿನ ತಾಯಿ ಇದ್ದೇನೆ. ಇದು ಹೇಗೆ ಸಂಬಂಧ ಆಗುತ್ತದೆ ಅಂತ ಹೇಳಿದಾಗ ಅವನು, ಅವಿವಾಹಿತನಾಗಿದ್ದರೆ ಏನಾಯಿತು? ನಿನಗಿಂತ 4 ವರ್ಷ ದೊಡ್ಡವನಿದ್ದೇನೆ. ನನಗ್ಯಾವ ಅವಸರವಿಲ್ಲ. ನೀನು ಚೆನ್ನಾಗಿ ಯೋಚನೆ ಮಾಡಿ ಹೇಳು ಅಂತ ಹೇಳಿದ. ಮನೆಯಲ್ಲಿ ರಾತ್ರಿ ನಾನು ಈ ವಿಷಯವನ್ನು ಅಮ್ಮನ ಎದುರಿಗೆ ಹೇಳಿದಾಗ ಅವಳ ಕಣ್ಣಲ್ಲಿ ಹೊಸ ಹೊಳಪು ಕಾಣಿಸಿತು. ಆಗ ಅವಳು ಉತ್ಸಾಹದಿಂದ, ನಿಜ ಹೇಳಲೇ ಮಗಳೇ, ನನ್ನ ಮನಸ್ಸಿನಲ್ಲಿಯೂ ಎಷ್ಟೋ ಸಲ ಈ ವಿಚಾರ ತಲೆಯಲ್ಲಿ ಬಂದಿತ್ತು. ಆದರೆ ನಿನ್ನ ಬೇಜಾರಿನಿಂದ ನಾನು ಆ ವಿಷಯವನ್ನು ನಿನ್ನ ಎದುರಿಗೆ ಹೇಳಲಿಲ್ಲ. ವಿನೋದ್ ನೋಡಲು ಸುಂದರವಾಗಿಲ್ಲದಿದ್ದರೂ ಮನಸ್ಸಿನಿಂದ ತುಂಬಾ ಒಳ್ಳೆಯವನಾಗಿದ್ದಾನೆ ಮತ್ತು ಎಲ್ಲ ರೀತಿಯಿಂದಲೂ ನಿನಗೆ ಯೋಗ್ಯನಾಗಿದ್ದಾನೆ ಅಂತ ಹೇಳಿದಳು. ಇದೇನು ಹೇಳುತ್ತಿದ್ದೀಯಾ ಅಮ್ಮ, ನಾನೊಂದು ಮಗುವಿನ ತಾಯಿ ಇದ್ದೇನೆ ಅಂತ ನಾನು ಹೇಳಿದಾಗ ಅವಳು, ತಾಯಿಯ ಜೊತೆ ಜೊತೆಗೆ ನೀನೊಬ್ಬಳು ಹೆಣ್ಣು ಕೂಡ ಆಗಿದ್ದೀಯಾ ಅನ್ನುವುದನ್ನ ಮರೆಯಬೇಡ. ಬೆಟ್ಟದಂತಹ ಜೀವನವನ್ನ ನೀನೊಬ್ಬಳೇ ಹೇಗೆ ಕಳೆಯುತ್ತೀಯಾ? ಇನ್ನು ಕೆಲವೇ ವರ್ಷಗಳಲ್ಲಿ ಪೃಥ್ವಿಯು ದೊಡ್ಡವನಾಗುತ್ತಾನೆ. ಅವನಿಗೂ ತನ್ನದೇ ಆದಂತಹ ಜೀವನ ಇದೆ. ಮುಂದೆ ನೀನು ಒಬ್ಬಂಟಿಯಾಗುತ್ತೀಯ. ಆಗ ನಿನಗೆ ಈ ನಿರ್ಣಯದಿಂದ ಪಶ್ಚಾತ್ತಾಪ ಆಗುತ್ತದೆ. ಮರು ಮದುವೆಯ ನಂತರ ಪೃಥ್ವಿ ನಿನ್ನ ಹತ್ತಿರವೇ ಇರುತ್ತಾನೆ, ನಿನ್ನಿಂದೇನೂ ದೂರ ಆಗುವುದಿಲ್ಲ ಅಂತ ಅಮ್ಮ ನನಗೆ ಬಹಳ ಹೊತ್ತಿನವರೆಗೂ ತಿಳಿಸಿ ಹೇಳಿದಳು. ಅಷ್ಟು ಹೇಳಿ ಅಮ್ಮ ಏನೋ ಮಲಗಿದಳು. ಆದರೆ ಬಹಳ ಹೊತ್ತಿನವರೆಗೆ ನನ್ನ ಮನದಲ್ಲಿ ವಿಚಾರಗಳ ಬಿರುಗಾಳಿಯೇ ಬೀಸಿತು. ಅಮ್ಮ ಹೇಳಿದ್ದರಲ್ಲಿ ನಿಜವಿದೆ. ಶ್ರೀಧರನು ಮತ್ತೊಂದು ಮದುವೆಯಾಗಿ ಸಂಸಾರ ನಡೆಸುತ್ತಿದ್ದಾನೆ. ಜೀವನದ ಎಲ್ಲ ಖುಷಿಯನ್ನು ಅವನು ಪಡೆದುಕೊಂಡ.
ಆದರೆ ನನ್ನ ಪಾಲಿಗೆ ಬರೀ ಬೇಸರ ಸಹಿಸಿಕೊಳ್ಳುವುದು, ಒಂಟಿತನ ಮತ್ತು ಪೃಥ್ವಿಯನ್ನ ಸಾಕಿ ಸಲುಹಿ ನೋಡಿಕೊಳ್ಳುವ ಕರ್ತವ್ಯ. ನನ್ನ ಅಂತರಾತ್ಮವು ನನ್ನನ್ನು ಧಿಕ್ಕರಿಸತೊಡಗಿತು. ಈ ಕರ್ತವ್ಯವನ್ನ ನಾನು ಸ್ವಚ್ಛ ಮನಸ್ಸಿನಿಂದಲೇ ಸ್ವೀಕರಿಸಿದ್ದೇನೆ. ಒಂದು ವೇಳೆ ಶ್ರೀಧರನು ಪೃಥ್ವಿಯನ್ನ ಕರೆದುಕೊಂಡು ಹೋಗಿದ್ದರೆ? ಈ ಕಲ್ಪನೆಯಿಂದಲೇ ನನ್ನ ಹೃದಯ ತಲ್ಲಣಗೊಂಡಿತು. ನಾನು ಪಕ್ಕದಲ್ಲಿ ಮಲಗಿದ್ದ ನನ್ನ ಕಂದ ಪೃಥ್ವಿಯನ್ನ ಎಳೆದುಕೊಂಡು ಅವನನ್ನು ತಬ್ಬಿಕೊಂಡೆ. ಇವನಿಲ್ಲದೆ ನಾನು ಬದುಕುವುದೇ ಇಲ್ಲ ಅಂತ ಬಹಳ ಹೊತ್ತು ಯೋಚಿಸಿದೆ. ವಿನೋದನು ಪ್ರತಿ 3-4 ದಿನಕ್ಕೊಮ್ಮೆ ಮನೆಗೆ ಬರುತ್ತಿದ್ದ. ಆದರೆ ನಾನು ಅವನು ಬರುವ ದಾರಿಯನ್ನು ಪ್ರತಿದಿನ ಕಾಯುತ್ತಿದ್ದೆ. ನನ್ನ ಒಪ್ಪಿಗೆ ಪಡೆದ ನಂತರ ಅವನು ಖುಷಿಯಲ್ಲಿ ತೇಲಾಡಿದ. ನನ್ನ ಮನಸ್ಸು ಮತ್ತೆ ಸುಖ ಸಂಸಾರದ ಕನಸನ್ನ ಹೊತ್ತು ಸಾಗಿತು. ಈ ಕ್ಷಣಗಳಲ್ಲಿ ನಾನು ಪೃಥ್ವಿಯು ಮಾಡುತ್ತಿದ್ದ ಉಪೇಕ್ಷೆಯನ್ನ ಮರೆತೇ ಬಿಟ್ಟೆ. ಅವನು ಕ್ಲಾಸ್ನಲ್ಲಿ ಪ್ರಥಮ ಶ್ರೇಣಿಯಲ್ಲಿ ಇರುತ್ತಿದ್ದವ ಈಗ ಎರಡೆರಡು ವಿಷಯಗಳಲ್ಲಿ ಫೇಲ್ ಆಗುತ್ತಿದ್ದ. ಹೋಮ್ವರ್ಕ್ ಕೂಡ ಪೂರ್ತಿಯಾಗಿ ಮಾಡುತ್ತಿರಲಿಲ್ಲ. ಅವನಲ್ಲಿ ಅಸುರಕ್ಷಿತ ಭಾವನೆ ಮೂಡುತ್ತಿತ್ತು. ಅವನ ಮನಸ್ಸಿನಲ್ಲಿ ಕಿರಿಕಿರಿ ಮತ್ತು ಖಿನ್ನತೆ ಶುರುವಾಗಿತ್ತು. ಹೊಸದಾಗಿ ಬೆಳೆಯುತ್ತಿದ್ದ ಸಂಬಂಧದ ಉಷ್ಣತೆಯಲ್ಲಿ ನನ್ನ ಗಮನ ಪೃಥ್ವಿಯ ಮೇಲೆ ಹೋಗಲೇ ಇಲ್ಲ. ಒಮ್ಮೆ ವಿನೋದನೊಂದಿಗೆ ಹೊರಗೆ ಹೋಗುವ ಪ್ರೋಗ್ರಾಂ ಇತ್ತು. ನಾನು ತಯಾರಾಗುತ್ತಿದ್ದೆ. ಆಗ ಸಪ್ಪೆ ಮುಖ ಮಾಡಿಕೊಂಡು ಪೃಥ್ವಿ ನನ್ನ ಹತ್ತಿರ ಬಂದ. ಕಣ್ಣಲ್ಲಿ ಬರುವ ನೀರನ್ನ ಹತ್ತಿಕ್ಕಿಕೊಂಡು ಅವನು, ಅಮ್ಮ, ನಾನು ನಿನ್ನೊಂದಿಗೆ ಬರುತ್ತೇನೆ ಅಂತ ದುಃಖದಿಂದ ಕೇಳಿದಾಗ ನಾನು, ಇಲ್ಲ ಕಂದ, ನಾನು ಕೆಲಸದ ಮೇಲೆ ಹೋಗುತ್ತಿದ್ದೇನೆ, ನಿನಗಾಗಿ ಬಹಳಷ್ಟು ಚಾಕ್ಲೇಟ್ ತರುತ್ತೇನೆ, ನೀನು ಅಲ್ಲಿಯವರೆಗೂ ಅಜ್ಜಿಯೊಂದಿಗೆ ಕುಳಿತು ಓದಿಕೋ ಅಂತ ಹೇಳಿದಾಗ ಅವನು, ನನಗೇನು ಓದಿಕೊಳ್ಳುವುದು ಬೇಕಾಗಿಲ್ಲ, ನನಗೆ ಚಾಕ್ಲೇಟ್ ಕೂಡ ಬೇಕಾಗಿಲ್ಲ, ನಿನ್ನೊಂದಿಗೆ ಬಂದರೆ ಸಾಕು ಅಂತ ಅವನು ಸಿಟ್ಟಿನಿಂದ ತನ್ನ ಕಾಲನ್ನು ನೆಲಕ್ಕೆ ಒದೆಯುತ್ತಾ ಚೀರುತ್ತಿದ್ದ. ಮತ್ತೇನಾಯಿತೋ ಏನೋ, ಅವನು ನನ್ನ ಸೆರಗನ್ನ ಹಿಡಿದು ತುಂಬಾ ಅಳತೊಡಗಿದ. ನಾನು ಕರ್ತವ್ಯದ ನೆನಪಾಗಿ ನಿಂತು ಬಿಟ್ಟೆ. ಅವನ ಈ ತರಹದ ನಡವಳಿಕೆ ನನಗೆ ಅಸಾಮಾನ್ಯ ಅನಿಸತೊಡಗಿತು. ನಾನು ಅವನ ತಲೆಯನ್ನ ನೆವರಿಸುತ್ತಾ, ಆಯ್ತು, ಅಳುವುದನ್ನ ನಿಲ್ಲಿಸು, ತಯಾರಾಗು ಅಂತ ಹೇಳಿದೆ. ಅವನನ್ನು ನನ್ನ ಜೊತೆ ಕರೆದುಕೊಂಡು ಹೋಗುವುದು ಒಳ್ಳೆಯದು ಅಂತ ನಾನಂದುಕೊಂಡೆ. ನಿಧಾನವಾಗಿ ಅವನು ವಿನೋದನೊಂದಿಗೆ ಸಹಜವಾಗಿ ನಡೆದುಕೊಳ್ಳತೊಡಗಿದ. ಆದರೆ ನಾನಂದುಕೊಂಡಿದ್ದೇ ಬೇರೆ, ಆಗಿದ್ದೇ ಬೇರೆ. ಅಲ್ಲಿ ವಿನೋದ್ ಸುಮ್ಮನೆ ಕುಳಿತಿರುತ್ತಿದ್ದ. ನಾನು ರೆಸ್ಟೋರೆಂಟ್ನಲ್ಲಿ ಕಾಫಿ ಕುಡಿಯುತ್ತಾ ಕುಳಿತಿದ್ದಾಗ ವಿನೋದನಿಗೆ, ಇಷ್ಟು ಮೌನವಾಗಿರಬೇಕು ಅಂದರೆ ನಮ್ಮನ್ನೇಕೆ ಇಲ್ಲಿ ಕರೆದುಕೊಂಡು ಬಂದೀರಿ ಅಂತ ಕೇಳಿದೆ. ಅವನು ಸ್ವಲ್ಪ ಹೊತ್ತು ಸುಮ್ಮನೆ ನನ್ನನ್ನು ದೃಷ್ಟಿಸಿ ನೋಡಿ, ಈಗ ನೀನೇ ಹೇಳು, ಈ ಮಗುವಿನ ಎದುರಿಗೆ ನಾನೇನು ಮಾತನಾಡಲಿಕ್ಕೆ ಆಗುತ್ತದೆ? ಇವನನ್ನು ಕರೆದುಕೊಂಡು ಬರುವ ಅವಶ್ಯಕತೆ ಏನಿತ್ತು ಅಂತ ಕೇಳಿದ. ಅದನ್ನು ಕೇಳಿ ನನ್ನ ಮನಸ್ಸು ತಲ್ಲಣಿಸಿ ಹೋಯಿತು. ಅವನು ಇಷ್ಟಪಟ್ಟಿದ್ದರೆ ಆ ದಿನ ನಮ್ಮಿಬ್ಬರ ಮನಸ್ಸನ್ನ ಗೆಲ್ಲಬಹುದಿತ್ತು. ಅವನು ಪೃಥ್ವಿಯೊಂದಿಗೆ ಚೆನ್ನಾಗಿ ಬೆರೆಯಬೇಕಿತ್ತು. ಆಗ ಪೃಥ್ವಿಯು ಅವನನ್ನ ತಂದೆಯ ರೂಪದಲ್ಲಿ ಸ್ವೀಕಾರ ಮಾಡಬಹುದಿತ್ತು. ಅದಾದ ನಂತರ ಮುಂದಿನ ರವಿವಾರ ವಿನೋದ ಮತ್ತೆ ಮನೆಗೆ ಬಂದು, ಸುಕನ್ಯಾ ಬೇಗನೆ ತಯಾರಾಗು, ಅಲ್ಲಿಯವರೆಗೂ ನಾನು ಪೃಥ್ವಿಯನ್ನ ಸುತ್ತಾಡಿಸಿಕೊಂಡು ತಿನ್ನಿಸಿಕೊಂಡು ಬರುತ್ತೇನೆ, ಇಲ್ಲದಿದ್ದರೆ ಇವನು ನಮ್ಮೊಂದಿಗೆ ಬರುತ್ತೇನೆ ಅಂತ ಹಠ ಮಾಡುತ್ತಾನೆ ಅಂತ ಹೇಳಿದ.
ವಿನೋದನ ಕೊನೆಯ ಮಾತು ನನ್ನ ಹೃದಯವನ್ನ ಬಂದಿ ಮಾಡಿತು. ನಾನು ಜಬರ್ದಸ್ತಿಯಿಂದ ಪೃಥ್ವಿಯನ್ನ ವಿನೋದರೊಂದಿಗೆ ಕಳುಹಿಸಿಕೊಟ್ಟಿದ್ದೆ. ಅವನು ವಿನೋದನೊಂದಿಗೆ ಹೋಗಲು ಇಷ್ಟಪಡುತ್ತಿರಲಿಲ್ಲ. ರಾತ್ರಿ ವಿನೋದನೊಂದಿಗೆ ಊಟ ಮುಗಿಸಿ ಮನೆಗೆ ಬಂದಾಗ ಅಮ್ಮ, ಪೃಥ್ವಿ ಮರಳಿ ಬಂದಾಗಿನಿಂದ ಏನೂ ಮಾತನಾಡುತ್ತಿಲ್ಲ ಮತ್ತು ಏನೂ ತಿನ್ನುತ್ತಿಲ್ಲ ಅಂತ ಹೇಳಿದಳು. ನಾನು ಒಬ್ಬಳೇ ವಿನೋದನೊಂದಿಗೆ ಹೊರಗೆ ಹೋಗಿದ್ದಕ್ಕೆ ಹೀಗೆ ಅವನು ಕೋಪಿಸಿಕೊಂಡಿರಬೇಕು ಅಂತ ನಾನು ಯೋಚಿಸಿದೆ. ಅದಕ್ಕಾಗಿ ಅವನನ್ನು ಸಮಾಧಾನಿಸಲು ನಾನು ಅವನ ಹತ್ತಿರ ಹೋದೆ. ಆದರೆ ಅವನು ಸುಮ್ಮನೆ ಎದ್ದು ಅಲ್ಲಿಂದ ತನ್ನ ಅಜ್ಜಿಯ ಹತ್ತಿರ ಹೋಗಿ ಮಲಗಿದ. ಬೇರೆ ಸಮಯ ಆಗಿದ್ದರೆ ನಾನು ಅವನನ್ನ ಸಮಾಧಾನಿಸಿಯೇ ಮಲಗಿಸುತ್ತಿದ್ದೆ. ಆದರೆ ಆ ದಿನ ನಾನು ಹಾಗೆ ಮಾಡದೆ ಸುಮ್ಮನೆ ಮಲಗಿಬಿಟ್ಟೆ. ಒಂದು ವಿಚಿತ್ರವಾದ ಅಪರಾಧಿ ಭಾವನೆ ನನ್ನನ್ನು ಆವರಿಸಿತ್ತು. ಅದು ಗೊತ್ತಿದ್ದರೂ ನಾನು ಅದರಿಂದ ಹೊರಗೆ ಬರಲಾಗಲಿಲ್ಲ. ಮಾರನೆಯ ದಿನವೇ ಪೃಥ್ವಿಯ ಸ್ಕೂಲಿನ ಹೆಡ್ ಮಾಸ್ಟರ್ ನನ್ನನ್ನು ಅವರ ಸ್ಕೂಲಿಗೆ ಬರಲು ಹೇಳಿದರು. ನಾನು ಸ್ಕೂಲ್ಗೆ ಹೋದ ತಕ್ಷಣ ಅವರು ಪ್ರಶ್ನೆಗಳ ಸರಣಿಯನ್ನೇ ಕೇಳುತ್ತಾ, ಇತ್ತೀಚೆಗೆ ಪೃಥ್ವಿಗೆ ಏನಾಗಿದೆ ಸುಕನ್ಯಾ ಅವರೇ ಅಂತ ಕೇಳಿದಾಗ ನಾನು, ಅವನಿಗೇನಾಗಿದೆ ಸರ್, ಎಲ್ಲ ಸರಿಯಾಗೇ ಇದ್ದಾನಲ್ಲ ಅಂತ ಹೇಳಿದೆ. ಅವರು ನನ್ನನ್ನು ದೃಷ್ಟಿಸಿ ನೋಡುತ್ತಾ, ಅವನು ಎರಡೆರಡು ವಿಷಯಗಳಲ್ಲಿ ಫೇಲ್ ಆಗಿದ್ದಾನೆ, ಆದರೆ ನೀವು ಏನೂ ಆಗಿಲ್ಲವೇನೋ ಅನ್ನುವ ಥರ ಮಾತನಾಡುತ್ತಿದ್ದೀರಲ್ಲ. ಸ್ಕೂಲ್ನಲ್ಲಿ ಬೆಸ್ಟ್ ವಿದ್ಯಾರ್ಥಿಗಳಲ್ಲಿ ಅವನ ಹೆಸರು ಮುಂಚೂಣಿಯಲ್ಲಿ ಇರುತ್ತಿತ್ತು. ಇತ್ತೀಚೆಗೆ ಅವನ ನಡವಳಿಕೆಯಲ್ಲಿಯೂ ಅಸಾಮಾನ್ಯ ಆಗುತ್ತಿದೆ. ಕ್ಲಾಸಿನಲ್ಲಿ ಅವನು ಸುಮ್ಮನೆ ಯೋಚಿಸುತ್ತಾ ಕುಳಿತಿರುತ್ತಾನೆ, ಇಲ್ಲದಿದ್ದರೆ ಬೇರೆ ವಿದ್ಯಾರ್ಥಿಗಳೊಂದಿಗೆ ಸುಮ್ಮನೆ ಜಗಳ ಮಾಡುತ್ತಿರುತ್ತಾನೆ ಅಂತ ಅವರ ಟೀಚರ್ ಹೇಳಿದ್ದಾರೆ. ಅವನ ಮನಸ್ಸಿನಲ್ಲಿ ಏನೋ ಗೊಂದಲವಿದೆ ಅಂತ ನನಗೆ ಅನಿಸುತ್ತದೆ. ಅದನ್ನು ಅವನು ಬಿಚ್ಚಿ ಹೇಳಿಕೊಳ್ಳಲಿಕ್ಕೆ ಆಗುತ್ತಿಲ್ಲ. ಆ ಸಮಸ್ಯೆ ಅವನಲ್ಲಿ ದೊಡ್ಡದಾಗಿ ಬೆಳೆಯಬಹುದು. ನೋಡು ಮಗಳೇ, ನಾನು ಈ ಮಾತನ್ನು ಒಬ್ಬ ಹೆಡ್ ಮಾಸ್ಟರ್ ಆಗಿ ಹೇಳುತ್ತಿಲ್ಲ, ಒಬ್ಬ ಹಿರಿಯ ಅನುಭವಿ ಮನುಷ್ಯನಾಗಿ ಹೇಳುತ್ತಿದ್ದೇನೆ. ಯಾವ ಮಗುವು ತನ್ನನ್ನು ತಾನು ದುರ್ಬಲ ಮತ್ತು ಅಸುರಕ್ಷತೆಯ ಭಾವನೆಯನ್ನ ಹೊಂದುತ್ತಾನೋ ಮತ್ತು ಯಾವ ಮಗುವಿಗೆ ತಂದೆ ತಾಯಿಯ ಪ್ರೀತಿ ವಾತ್ಸಲ್ಯ ಸಿಗುತ್ತಿರುವುದಿಲ್ಲವೋ ಅಂತಹ ಮಕ್ಕಳಲ್ಲಿ ಖಿನ್ನತೆ ಕಾಣುತ್ತದೆ. ಪೃಥ್ವಿಯು ಕೂಡ ಅವನ ತಂದೆಯ ಪ್ರೀತಿಯಿಂದ ವಂಚಿತನಾಗಿದ್ದಾನೆ ಅಂತ ನನಗೆ ಗೊತ್ತು. ಅಂಥದ್ರಲ್ಲಿ ನಿನ್ನ ಕಾಳಜಿ ಎರಡು ಪಟ್ಟು ಇರಬೇಕು. ನೀನು ಅವನ ಮನಸ್ಸಿನ ಭಾವನೆಯನ್ನ ಅರ್ಥ ಮಾಡಿಕೊಳ್ಳಬೇಕು ಸುಕನ್ಯಾ. ಮಕ್ಕಳನ್ನು ಸಾಕಿ ಸಲುಹಿ ಅವರನ್ನ ವಿದ್ಯಾವಂತರನ್ನಾಗಿ ಮಾಡಿ ಒಳ್ಳೆಯ ನಾಗರಿಕರನ್ನಾಗಿ ಮಾಡುವುದು ಒಂದು ತಪಸ್ಸು ಇದ್ದಂತೆ. ಅದರಲ್ಲಿ ಪಾಲಕರಾದವರು ತಮ್ಮ ಎಷ್ಟೋ ಆಸೆಗಳನ್ನ ಕನಸುಗಳನ್ನ ಆಹುತಿ ಕೊಡಬೇಕಾಗುತ್ತದೆ. ಆಗ ತಪಸ್ಸು ಅನ್ನುವುದು ಫಲಿಸುತ್ತದೆ ಅಂತ ನನಗೆ ತಿಳಿಸಿ ಹೇಳಿದರು. ಆಗ ನನ್ನಲ್ಲಿ ಇದ್ದ ಸುಪ್ತ ಮನಸ್ಸು ಜಾಗೃತವಾಯಿತು. ಸ್ಕೂಲ್ನಲ್ಲಿ ನಾನು ಆ ದಿನ ತುಂಬಾ ಬೇಜಾರಿನಲ್ಲಿದ್ದೆ. ಸಂಜೆ ನಾನು ಪೃಥ್ವಿಗೆ ಹೊಸ ಬಟ್ಟೆಗಳನ್ನು ಹಾಕಿ ತಯಾರು ಮಾಡಿದಾಗ ಅವನು, ಅಮ್ಮ ನಾವು ಹೊರಗೆ ಹೊರಟಿದ್ದೇವಾ ಅಂತ ಕೇಳಿದ. ಹಾ ಮಗನೇ, ಹೊರಗೆ ಹೊರಟಿದ್ದೇವೆ ಅಂತ ಹೇಳಿದೆ. ಆಗ ಅವನು, ಅಂಕಲ್ ಜೊತೆ ಹೊರಟಿದ್ದೇವಾ ಅಂತ ಸಂಶಯದಿಂದ ಕೇಳಿದಾಗ, ಇಲ್ಲ ಮಗನೇ, ನಾನು ನೀನು ಮತ್ತೆ ಅಜ್ಜಿ ಅಷ್ಟೇ ಹೊರಟಿದ್ದೇವೆ ಅಂತ ಹೇಳಿದಾಗ ಅವನು ಖುಷಿಯಾದ.
ಐಸ್ ಕ್ರೀಮ್ ತಿಂದು ಮರಳಿ ಬರುವಾಗ ಒಂದು ಕ್ಯಾರಂ ಬೋರ್ಡನ್ನು ಖರೀದಿಸಿಕೊಂಡು ಮನೆಗೆ ಬಂದೆವು. ರಾತ್ರಿ ಅವನ ಮಗ್ಗಲಲ್ಲಿ ಮಲಗಿದಾಗ ಅವನು ಖುಷಿಯಾಗಿದ್ದನ್ನ ಕಂಡು ನಾನು, ಪೃಥ್ವಿ ಮಗನೇ, ಅಂದು ನೀನು ವಿನೋದ್ ಅಂಕಲ್ ಜೊತೆಗೆ ಹೋದಾಗ ನೀವಿಬ್ಬರು ಏನೇನ್ ತಿಂದಿರಿ ಅಂತ ಕೇಳಿದಾಗ ಅವನ ಮುಖ ಸಪ್ಪೆ ಆಯಿತು. ಮತ್ತೆ ನಾನು ಅವನನ್ನ ಕೆಣಕಿ, ಮಗನೇ, ವಿನೋದ್ ಅಂಕಲ್ ನಿನಗೆ ಹೇಗೆ ಅನಿಸುತ್ತಾರೆ ಅಂತ ಕೇಳಿದಾಗ ಅವನು ನನ್ನ ಕೈಯನ್ನ ಕೊಸರಿ ಎದ್ದು ಕುಳಿತ. ಅವನ ಮುಖದಲ್ಲಿ ಸಿಟ್ಟು ಹಾಗೂ ಕಣ್ಣೀರು ಎರಡೂ ಇತ್ತು. ಆಗ ಅವನು ಕೋಪದಿಂದ, ಅಮ್ಮ, ನೀನು ಅವರನ್ನ ಮದುವೆಯಾಗುತ್ತಿದ್ದಿ ಅಂತ ನನಗೆ ವಿನೋದ್ ಅಂಕಲ್ ಹೇಳಿದರು, ಆದರೆ ನಾನು ಹಾಸ್ಟೆಲ್ನಲ್ಲಿ ಇರುವುದಿಲ್ಲ ಅಂತ ಹೇಳಿದ. ಹಾಸ್ಟೆಲ್? ನಿನಗೆ ಹಾಸ್ಟೆಲ್ನಲ್ಲಿ ಇರಲು ಯಾರು ಹೇಳಿದ್ದು? ಈ ಹೊಸ ಮಾತು ನನ್ನನ್ನು ವಿಚಿತ್ರಗೊಳಿಸಿತ್ತು. ಆಗ ಪೃಥ್ವಿಯು, ಹಾಸ್ಟೆಲ್ ತುಂಬಾ ಒಳ್ಳೆಯದಾಗಿರುತ್ತದೆ, ನಾವು ನಿನ್ನನ್ನು ಅಲ್ಲಿ ಬಿಟ್ಟು ಬರುತ್ತೇವೆ ಅಂತ ವಿನೋದ್ ಅಂಕಲ್ ಹೇಳುತ್ತಿದ್ದರು. ಅಪ್ಪ ಅಂತೂ ನನ್ನನ್ನು ಬಿಟ್ಟು ಹೋದರು, ಈಗ ನೀನು ಹೋಗು, ಆದರೆ ನಾನು ಎಲ್ಲಿಯೂ ಹೋಗುವುದಿಲ್ಲ, ಅಜ್ಜಿಯೊಂದಿಗೆ ಇಲ್ಲಿಯೇ ಇರುತ್ತೇನೆ ಅಂತ ಹೇಳಿದಾಗ ನನ್ನ ಮನಸ್ಸಿಗೆ ತುಂಬಾ ಘಾಸಿಯಾಯಿತು. ಮಾರನೇ ದಿನ ವಿನೋದ್ ಮನೆಗೆ ಬಂದಾಗ ನಾನು ಉದ್ರೇಕದಿಂದ ಅವನಿಗೆ, ನೀವು ಪೃಥ್ವಿಯನ್ನು ಹಾಸ್ಟೆಲ್ನಲ್ಲಿ ಇರಲು ಹೇಳಿದ್ದೀರಂತೆ, ನೀವು ನನ್ನನ್ನು ನನ್ನ ಮಗನಿಂದ ದೂರ ಮಾಡುವ ಬಗ್ಗೆ ಯೋಚಿಸಿದ್ದೀರಿ ಅಂತ ನಾನು ಕನಸು ಮನಸ್ಸಿನಲ್ಲಿಯೂ ಯೋಚಿಸಲಿಲ್ಲ. ಅವನು ಇತ್ತೀಚೆಗೆ ಎಷ್ಟು ಖಿನ್ನತೆಗೆ ಒಳಗಾಗಿದ್ದಾನೆ ಅಂತ ನಿಮಗೆ ಗೊತ್ತಾ ಅಂತ ಹೇಳುವಷ್ಟರಲ್ಲಿ ನನ್ನ ಕಣ್ಣಿಂದ ಕಣ್ಣೀರು ತಾನಾಗಿಯೇ ಸುರಿಯುತ್ತಿತ್ತು. ವಿನೋದನು ನನ್ನನ್ನು ಒಮ್ಮೆ ದೃಷ್ಟಿಸಿ ನೋಡಿ ಶಾಂತ ಸ್ವರದಲ್ಲಿ, ನೋಡು ಸುಕನ್ಯಾ, ಇಷ್ಟು ಭಾವೋದ್ವೇಗ ಆಗಬೇಡ, ಕೂಲಾಗಿ ಯೋಚನೆ ಮಾಡು. ಮದುವೆಯಾದ ಹೊಸದರಲ್ಲಿ ಪತಿ ಪತ್ನಿ ನಡುವೆ ಯಾರೋ ಮೂರನೆಯವರು ಇದ್ದರೆ ಆ ದಂಪತಿಗಳಲ್ಲಿ ಒಳ್ಳೆಯ ಅನುಬಂಧ ಬೆಳೆಯುವುದಿಲ್ಲ. ಪೃಥ್ವಿ ನಮ್ಮೊಂದಿಗೆ ಇದ್ದರೆ ನಿನ್ನ ಪೂರ್ತಿ ಗಮನ ಅವನ ಮೇಲೆಯೇ ಇರುತ್ತದೆ. ನೀನು ಅವನಿಗಾಗಿ ಸಮಯ ಕೊಡುವುದು ನನಗೆ ಸರಿ ಕಾಣಿಸದೇ ಇರಬಹುದು, ಅಥವಾ ನೀನು ಇಬ್ಬರಿಗೂ ಸಮಯ ಕೊಡಲಿಕ್ಕೆ ಆಗದೇ ಇರಬಹುದು. ನಿನ್ನ ಈ ಪ್ರಯತ್ನದಲ್ಲಿ ನಮ್ಮ ಸಂಬಂಧ ಹಾಳಾಗಿ ಹೋಗಬಹುದು, ಅದನ್ನು ನಾನು ಸಹಿಸುವುದಿಲ್ಲ ಅಂತ ಹೇಳಿದ. ಹಾಗಾದರೆ ನಿನಗೇನಾಗಬೇಕು? ನಿಮ್ಮ ಆಸೆಗಳಿಗೆ ನನ್ನ ತಾಯಿ ಮಮತೆಯನ್ನ ಬಲಿ ಕೊಡಬೇಕಾ? ನಾನು ನನ್ನ ಖುಷಿಗೋಸ್ಕರ ನನ್ನ ಮಗನನ್ನ ದೂರ ಮಾಡಿಕೊಳ್ಳುವಷ್ಟು ಸ್ವಾರ್ಥಿಯಲ್ಲ ಅಂತ ನಾನು ನೇರವಾಗಿ ಹೇಳಿದೆ. ನನ್ನ ಮಾತಿನಿಂದ ವಿನೋದನಿಗೆ ರೋಷ ಉಕ್ಕಿತು. ಅವನು ಸಿಟ್ಟಿನಿಂದ, ನಿನಗೆ ನಿನಗೋಸ್ಕರ ಪತಿಯದಲ್ಲ, ನಿನ್ನ ಮಗುವಿಗೆ ಒಬ್ಬ ತಂದೆಯ ಅವಶ್ಯಕತೆ ಇದೆ ಅಂತ ಹೇಳಿದ. ಆಗ ನಾನು, ನನ್ನ ಪತಿ ಎಂಥವನು ಆಗುತ್ತಾನೆ ಅಂದರೆ ಅವನು ನನ್ನ ಮಗುವಿಗೆ ತಂದೆಯ ಪ್ರೀತಿಯನ್ನ ಕೊಡುವವನಾಗಿರುತ್ತಾನೆ. ಅವನು ನನ್ನ ಮಗುನನ್ನು ನನ್ನಿಂದ ದೂರ ಮಾಡಲು ಯೋಚಿಸುವುದಿಲ್ಲ. ನನಗೆ ಮೊದಲೇ ನಿನ್ನ ಉದ್ದೇಶ ಗೊತ್ತಿದ್ದರೆ ನಾನು ಈ ದಾರಿಯಲ್ಲೇ ನಡೆಯುತ್ತಿರಲಿಲ್ಲ ಅಂತ ದಿಟ್ಟವಾಗಿ ಹೇಳಿದಾಗ ವಿನೋದನು ಅಲ್ಲಿಂದ ಎದ್ದು ಹೋದ. ಆಗ ನಾನು ನೋಡಿದಾಗ ಬಾಗಿಲ ಮುಂದೆ ಪೃಥ್ವಿ ನಿಂತಿದ್ದ. ನಾನು ಅವನನ್ನ ಕರೆದು ತಬ್ಬಿಕೊಂಡು ಬಿಕ್ಕಿ ಬಿಕ್ಕಿ ಅಳತೊಡಗಿದೆ. ಆಗ ಅವನು, ಅಮ್ಮ, ನಾನು ನಿನ್ನನ್ನು ಬಹಳ ಚೆನ್ನಾಗಿ ನೋಡಿಕೊಳ್ಳುತ್ತೇನೆ, ನೀನು ಹೇಳಿದ್ದನ್ನ ಕೇಳುತ್ತೇನೆ ಅಂತ ಅವನು ರೋದನೆಯ ಧ್ವನಿಯಲ್ಲಿ ಹೇಳಿದ. ಅವನು ಹೇಳಿದ ಮಾತುಗಳು ನನ್ನ ಆತ್ಮಕ್ಕೆ ತುಂಬಾ ನಾಟಿದವು.
ಅಮ್ಮ ನನ್ನ ಹತ್ತಿರ ಬಂದು ಕುಳಿತಳು. ನಾನು ಅವಳ ಭುಜದ ಮೇಲೆ ನನ್ನ ತಲೆಯನ್ನ ಇರಿಸಿ, ಅಮ್ಮ, ಶ್ರೀಧರನು ನನ್ನನ್ನು ಬಿಟ್ಟು ಹೋದ. ಈಗ ನಾನು ನನ್ನ ಪ್ರೀತಿಯ ಮಮತೆಯನ್ನ ಕಳೆದುಕೊಳ್ಳಲೆ? ನೀನೇ ಹೇಳು ಅಮ್ಮ ಅಂತ ಹೇಳಿದಾಗ ಅವಳು, ಇಲ್ಲ ಸುಕನ್ಯಾ ಮಗಳೇ, ನೀನು ಮಾಡಿದ್ದು ಸರಿಯಾಗಿದೆ. ಇಂತಹ ಕಠೋರ ಹೃದಯದ ವ್ಯಕ್ತಿ ನಿನ್ನನ್ನು ಚೆನ್ನಾಗಿ ಖುಷಿಯಿಂದ ನೋಡಿಕೊಳ್ಳುವುದಿಲ್ಲ. ನಿನ್ನ ನಿರ್ಧಾರ ಸರಿಯಾಗಿದೆ ಅಂತ ಹೇಳಿದಳು. ಅದಾದ ನಂತರ ನಾನು ನನ್ನ ಜೀವನದ ಪುಸ್ತಕದಿಂದ ವಿನೋದನ ಹೆಸರನ್ನು ತೆಗೆದು ಹಾಕಿದೆ. ಭವಿಷ್ಯದಲ್ಲಿ ಮತ್ತೊಮ್ಮೆ ಇಂತಹ ಗೊಂದಲದ ಪರಿಸ್ಥಿತಿಯನ್ನ ತಂದುಕೊಳ್ಳಲಿಲ್ಲ. ಈಗ ಜೀವನದಲ್ಲಿ ನನಗೆ ಒಂದೇ ಉದ್ದೇಶವಿತ್ತು, ಪೃಥ್ವಿಗೆ ಒಳ್ಳೆಯ ಶಿಕ್ಷಣ ಕೊಡಿಸಿ ಒಳ್ಳೆಯ ವ್ಯಕ್ತಿಯನ್ನಾಗಿ ಮಾಡುವುದು. ಸಮಯ ಸರಿಯುತ್ತಾ ಹೋಯಿತು. ನನ್ನ ಪರಿಶ್ರಮ ಮತ್ತು ಸತತ ಪ್ರಯತ್ನದಿಂದ ಒಮ್ಮೆ ಎಂತಹ ದಿನ ಬಂದಿತೆಂದರೆ ನನ್ನ ಮಗ ಸಾಫ್ಟ್ವೇರ್ ಇಂಜಿನಿಯರ್ ಆದ. ಅವನಿಗೆ ಒಂದು ಪ್ರಸಿದ್ಧವಾದ ಬಹುರಾಷ್ಟ್ರೀಯ ಕಂಪನಿಗಳಲ್ಲಿ ಒಳ್ಳೆಯ ನೌಕರಿ ಸಿಕ್ಕಿತು. ಶುಭ ಪೃಥ್ವಿಯೊಂದಿಗೆ ಅದೇ ಕಂಪನಿಯಲ್ಲಿ ನೌಕರಿ ಮಾಡುತ್ತಿದ್ದಳು. ಅವರಿಬ್ಬರು ಒಬ್ಬರಿಗೊಬ್ಬರು ಪ್ರೀತಿಸುತ್ತಿದ್ದಾರೆ ಅನ್ನುವುದು ನನಗೆ ತಿಳಿದಾಗ ನಾನು ಅವರ ಮದುವೆ ಮಾಡಿದೆ. ಚಂದಿರನಂತ ಸುಂದರವಾದ ಸೊಸೆ ಮನೆಗೆ ಬಂದಳು. ಇಂದು ಮುಂಜಾನೆ ಪೃಥ್ವಿಯು ಶುಭಾಳಿಗೆ ಹೇಳುವುದನ್ನ ನಾನು ಕೇಳಿಸಿಕೊಂಡೆ. ಅವನು ಶುಭಾಳಿಗೆ, ನಾನು 5 ವರ್ಷದವನಾಗಿದ್ದಾಗಲೇ ನನ್ನ ತಂದೆ ನಮ್ಮನ್ನ ಬಿಟ್ಟು ಹೋದರು. ನನ್ನ ತಾಯಿ ಜೀವನದಲ್ಲಿ ಬಹಳ ಸಂಘರ್ಷ ಮಾಡಿದ್ದಾಳೆ ಶುಭ. ಇಂದು ನಾನೇನಾಗಿದ್ದೇನೆಯೋ ಅದು ಅವಳ ತಪಸ್ಸಿನ ಪ್ರತಿಫಲ ಆಗಿದೆ. ನೀನು ನನ್ನನ್ನು ನಿಜವಾಗ್ಲೂ ಪ್ರೀತಿಸುತ್ತಿದ್ದರೆ ಅಮ್ಮಳನ್ನು ಸದಾಕಾಲ ಚೆನ್ನಾಗಿ ನೋಡಿಕೊಳ್ಳುತ್ತೇನೆ, ಅವಳಿಗೆ ಯಾವತ್ತೂ ಒಂಟಿತನ ಕಾಡದಂತೆ ನೋಡಿಕೊಳ್ಳುತ್ತೇನೆ ಅಂತ ನನಗೆ ಪ್ರಮಾಣ ಮಾಡು ಅಂತ ಹೇಳುತ್ತಿದ್ದ. ಆಗ ನನ್ನ ಕಣ್ಣಲ್ಲಿ ನೀರು ತನ್ನಿಂದ ತಾನೇ ಹರಿಯತೊಡಗಿತು. ಇಂದು ನನ್ನ ತಪಸ್ಸು ಫಲಿಸಿತು. ಅಷ್ಟಕ್ಕೆ ಡೈರಿಯ ಎಲ್ಲ ಅಕ್ಷರಗಳು ಮುಗಿದು ಹೋದವು. ಒಮ್ಮೆ ನಿಟ್ಟುಸಿರು ಬಿಟ್ಟು ವಿಮಲಾ ಮತ್ತು ಭೂಮಿಕಾ ಡೈರಿಯನ್ನ ಮುಚ್ಚಿ ತಮ್ಮ ವಿಚಾರದಲ್ಲಿ ತಲ್ಲೀನರಾಗಿದ್ದರು. ಅಷ್ಟರಲ್ಲಿ ಶುಭ ನಾಷ್ಟಾ ತಯಾರು ಮಾಡಿಕೊಂಡು ಬಂದು ಅವರ ಹತ್ತಿರ ಕುಳಿತು, ನೀವು ಡೈರಿಯನ್ನ ಪೂರ್ತಿಯಾಗಿ ಓದಿದ್ದೀರಾ ಅಂತ ಕೇಳಿದಾಗ ವಿಮಲಾ, ಹೌದು ಶುಭ, ನೀನು ಹೇಳಿದ್ದು ಸರಿಯಾಗಿದೆ. ನಾವು ನಮ್ಮ ಪೂರ್ವಜರ ಕ್ರಮದಲ್ಲಿಯೇ ಸಂಬಂಧಗಳನ್ನು ಅಳೆಯುತ್ತೇವೆ. ಸಂಬಂಧಗಳ ಬಗ್ಗೆ ನಮ್ಮ ದೃಷ್ಟಿ ಎಷ್ಟು ಸಂಕುಚಿತವಾಗಿತ್ತು ಅಂತ ನಮಗೆ ಈಗ ತಿಳಿಯುತ್ತಿದೆ. ವಾಸ್ತವವಾಗಿ ನಿನ್ನ ಅತ್ತೆ ಮತ್ತು ಅವಳ ತಪಸ್ಸು ಪೂಜನೀಯವಾಗಿದೆ ಅಂತ ಹೇಳಿದಾಗ ಶುಭಾಳ ಮುಖದಲ್ಲಿ ಒಂದು ಬಗೆಯ ಸಂತೋಷ ಮೂಡಿತು. ಒಬ್ಬ ಮನುಷ್ಯ ತನ್ನ ದೃಷ್ಟಿಕೋನವನ್ನ ಬದಲಿಸಿ ಸಂಬಂಧಗಳನ್ನು ಆತ್ಮೀಯತೆಯಿಂದ ನೋಡಿದರೆ ಜೀವನ ಎಷ್ಟು ಸುಂದರವಾಗಿರುತ್ತದೆ ಅಂತ ಶುಭ ತನ್ನ ಮನದಲ್ಲಿ ಅಂದುಕೊಂಡಳು. ಸ್ನೇಹಿತರೆ, ಶುಭ ಹಾಗೂ ಸುಕನ್ಯಾಳ ಜೀವನದ ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ಥರ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.